ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಶ್ರೀ ಕುಮಾರನ್ ಗುರೂಜಿ. ಎಲ್ಲರಿಗೂ ನಮ್ಮ jyotishya Kannu YouTube ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡುತ್ತಿದ್ದೀರಾ, ಪ್ರತಿಯೊಬ್ಬರು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.
ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯ ರಾಶಾಧಿಪತಿಯಾಗಿರ್ತಕ್ಕಂಥ ಶನಿ ಕುಂಭರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರರ ಫಲಾಫಲಗಳನ್ನು ನಾವು ಅವಲೋಕನೆ ಮಾಡಕ್ಕೆ ಹೋದಾಗ, ಕುಂಭರಾಶಿಯವರಿಗೆ ಧನಿಷ್ಠ ನಕ್ಷತ್ರ, ಶತಭಿಷ ನಕ್ಷತ್ರ, ಪೂರ್ವಭಾದ್ರ ಧನಿಷ್ಠ ಮೂರು ನಾಲ್ಕು, ಶತಭಿಷ ನಾಲ್ಕು, ಹಾಗೆ ಪೂರ್ವಭಾದ್ರ ಒಂದು ಎರಡು ಮೂರರ ಪಾದಗಳನ್ನು ಒಳಗೊಂಡಿರ್ತಕ್ಕಂಥದ್ದೇ ಕುಂಭರಾಶಿ. ಇನ್ನು ಕುಂಭರಾಶಿಯವರಿಗೆ ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಗುರು ಐದರಿಂದ ನಾಲ್ಕಕ್ಕೆ, ಶನಿ ಎರಡರಲ್ಲಿ ದ್ವಿತೀಯದಲ್ಲಿ, ಹಾಗೆ ರಾಹು ಒಂದರಿಂದ ಹನ್ನೆರಡಕ್ಕೆ, ಕೇತು ಏಳರಿಂದ ಆರರಲ್ಲಿ ಸಂಚಾರವನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಗುರುಗ್ರಹ ಐದರಿಂದ ಆರಕ್ಕೆ, ಅಂದರೆ ಪಂಚಮದಿಂದ ಷಷ್ಠಕ್ಕೆ ಹೋಗ್ತಾ ಇರ್ತಕ್ಕಂಥ ಸಂದರ್ಭಕ್ಕೆ ಅನುಸಾರವಾಗಿ ನಮಗೆ ಒಂದು ವಿಶೇಷವಾದ ಶ್ಲೋಕವನ್ನ ಧರ್ಮಗ್ರಂಥಗಳ ಮುಖೇನ ನಾವು ನೋಡಿದಾಗ ಅದೇನು ಹೇಳತ್ತೆ? ದಾರಾಪುತ್ರ ವಿರೋಧಂಚ ಸ್ವಜನೈ ಕಲಹಂಸದ ಪ್ರಾಣಚೋರಾಗ್ನಿ ಭೀತಿಶ್ಚ ಷಷ್ಠ ಗುರುಗುರು. ಆರರ ಗುರು ಏನು ಹೇಳುತ್ತೆ ನಮಗೆ? ನಮಗೆ ಸ್ವಜನರಿಂದನೇ ದೋಷಗಳಾಗಬಹುದು. ಹಾಗೇನೇ ಜೊತೆಗೆ ಕೆಲವು ವಿರೋಧಗಳು, ಸ್ವಂತ ಮಕ್ಕಳ ವಿರೋಧ ಮಾಡ್ತಕ್ಕಂಥ ಸಾಧ್ಯತೆ ಸಹ ಈ ಒಂದು ಷಷ್ಠ ಗುರುವಿಂದ ಕೂಡ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ ಅಂತಕ್ಕಂಥ ಆ ಶ್ಲೋಕ ಹೇಳುತ್ತೆ. ಇನ್ನು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಜೂನ್ ಎರಡರ ನಂತರ ಗುರು ಬದಲಾವಣೆ, ಅದರೊಂದಿಗೆ ನಮಗೆ ವರ್ಷ ಪೂರ್ತಿಯನ್ನ ಅವಲೋಕನೆ ಮಾಡಕ್ಕೆ ಹೋದಾಗ ಆರ್ಥಿಕವಾಗಿ ಇವರಿಗೆ ಈಗಾಗಲೇ ಲಾಸ್ಟ್ ಎಕ್ಸಾಮ್ ಅಂತ ಕರಿತೀವಿ, ಕಡೆಯ ಪರೀಕ್ಷೆ, ಅದರ ಜೊತೆಗೆ ಅಂತಿಮ ಪರೀಕ್ಷೆ. ಯಾಕೆ ಅಂತಿಮ ಪರೀಕ್ಷೆ? ಇವರಿಗೆ ಸಾಡೇ ಸಾತಿಯ ಕಡೆಯ ಭಾಗ ನಡೀತಾ ಇದೆ. ಅಂತಿಮ ಪರೀಕ್ಷೆ ಸಾಡೆ ಸಾತಿದಾದರೂ ಗ್ರೇಟ್. ಕುಂಭರಾಶಿಯವರು ನಿಜವಾಗ್ಲೂ ಹೇಳಬೇಕು ಅಂದ್ರೆ ತುಂಬ ಅದೃಷ್ಟವಂತರು ಅಂತ ಹೇಳ್ಬಹುದು, ಸಾಧಕರು ಅಂತ ಹೇಳ್ಬಹುದು, ಹಠವಾದಿಗಳು ಅಂತ ಹೇಳ್ಬಹುದು. ಮಾನಸಿಕವಾಗಿ ಅವರು ಸೈಲೆಂಟ್ ಆಗಿದ್ದು ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡ ಜಯಿಸ್ಕೊಳ್ಳೋ ಶಕ್ತಿ ಕೂಡ ಇರುತ್ತೆ. ತಾಳ್ಮೆ ಕೂಡ ಈ ರಾಶಿಯವರಿಗೆ ದೈವದತ್ವವಾಗಿ ಬಂದಿರುತ್ತೆ. ಇನ್ನು ಕುಂಭರಾಶಿಯವರಿಗೆ ಎರಡರಲ್ಲಿ ಶನಿ, ಸ್ವಲ್ಪ ನೇರ ಮಾತು ಹೇಳ್ತೀರಾ, ಮಾತಲ್ಲಿ ಹೈಡಿಂಗ್ ಇರೋದಿಲ್ಲ. ಆಮೇಲೆ ನೀವು ಕೊಡೋ ಅದೃಷ್ಟ ನಮಗೆ ಬೇಡವೇ ಬೇಡ, ಆದರೆ ನಿಜಾಂಶವನ್ನು ಹೇಳ್ತೀವಿ ಅಂತಕ್ಕಂಥ ಹಠತನ ಇರುತ್ತೆ. ಈ ವರ್ಷದಲ್ಲಿ ಆದಾಯದಲ್ಲಿ ಏರಿಕೆ ಆಗುತ್ತೆ, ಕೆಲಸ ಕಾರ್ಯಗಳಲ್ಲಿ ಶುಭ ಆಗುತ್ತೆ, ವೃತ್ತಿಯಲ್ಲಿ ಬಹಳಷ್ಟು ವಿಸ್ತರಣೆ ಆಗ್ತಕ್ಕಂಥ ಯೋಗ ಸಹ ಕುಂಭರಾಶಿಯವರಿಗೆ ಇರುತ್ತೆ. ಮಕ್ಕಳಿಂದ ಶುಭ ಆಗ್ತಕ್ಕಂಥದ್ದು, ವಿವಾಹ ವಿಷಯಗಳಿಂದ ಶುಭ ಕಾರ್ಯಗಳಿಂದ ಮನೆಯಲ್ಲಿ ಸ್ವಲ್ಪ ಕೀರ್ತಿ ಪ್ರತಿಷ್ಠೆ ಅಥವಾ ಮನೆಗೆ ಶೋಭೆ ಬರ್ತಕ್ಕಂಥದ್ದು, ರಾಜಕೀಯವಾಗಿ ತುಂಬ ಚೆನ್ನಾಗಿರುತ್ತೆ. ಆದರೆ ನಿಮ್ಮ ಪರ್ಸನಲ್ ವಿಷಯ, ನಿಮ್ಮ ಮನೆಯ ವಿಷಯ, ನಿಮ್ಮ ಆದಾಯದ ವಿಷಯ, ನಿಮ್ಮ ಆದಾಯದ ಮೂಲಗಳು ಅಥವಾ ನೀವು ನಡ್ಕೊಳ್ಳೋ ರೀತಿ ಎಲ್ಲವನ್ನ ಕೂಡ ಯಾರೋ ಒಬ್ರು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಲೀಕೇಜ್ಗೆ ಪ್ರಾಶಸ್ತ್ಯವನ್ನು ಕೊಡಬೇಡಿ. ಸ್ವಲ್ಪ ಸೀಕ್ರೆಟ್ ಆಗಿ ಸ್ವಲ್ಪ ಹುಷಾರಾಗಿರ್ಬೇಕು. ಯಾಕೆಂದ್ರೆ ನಿಮಗೆ ಹಿತಶತ್ರುಗಳ ಕಾಟ ಈ ವರ್ಷದಲ್ಲಿ ಇದೆ.
ಆದಾಯದಲ್ಲಿ ಏರಿಕೆ, ಅದೃಷ್ಟ ಇರುತ್ತೆ. ಆದರೂ ಕೂಡ ಮಾನಹಾನಿ ಅಂತೂ ಕೂಡ ಈ ವರ್ಷದಲ್ಲಿ ತೋರಿಸ್ಕೊಳ್ತಕ್ಕಂಥದ್ದು. ಇನ್ನು ಗುರು ಸಂಚಾರವನ್ನ ಪಂಚಮ ಗುರು ಅಂತ ಹೇಳಿದ್ರೆ ಈಗಾಗಲೇ ಗುರುಬಲ ಇದ್ದಂಥದ್ದು. ಆದರೂ ಕೂಡ ನಾವು ಷಷ್ಠಕ್ಕೆ ಗುರು ಬಂದಾಗ ಇಲ್ಲಿ ಏನ್ ಹೇಳ್ತೀವಿ ಅದರ ಲೆಕ್ಕಾಚಾರ, ಅಥವಾ ಪಂಚಮ ಗುರುವಿನಲ್ಲಿ ಆಕಸ್ಮಿಕ ಅದೃಷ್ಟ, ಆಕಸ್ಮಿಕ ಧನಯೋಗ, ಅದೃಷ್ಟ ಕೂಡಿ ಬಂದಿರತಕ್ಕಂಥದ್ದು. ಪೂರ್ವ ಪುಣ್ಯಸ್ಥಾನದಲ್ಲಿ ಗುರು ಸಂಚಾರ ಮಾಡ್ತಾ ಇರ್ತಕ್ಕಂಥ ಸಂದರ್ಭಕ್ಕೆ ಅನುಸಾರವಾಗಿ ಬಂಧುಗಳೆಲ್ಲರೂ ಕೂಡ ನಿಮ್ಮನ್ನ ದೇವ್ರ ಥರ ನೋಡ್ತಾ ಇರ್ತಾರೆ. ಎಲ್ಲರೂ ಗೌರವ, ಕೀರ್ತಿ, ಪ್ರತಿಷ್ಠೆಗಳನ್ನು ನಿಮ್ಮಡೆ ಹಂಚ್ತಾ ಇರ್ತಾರೆ. ಅಂತಾರಾಷ್ಟ್ರೀಯ ಮಾನ್ಯತೆಗಳು ಸಿಗುತ್ತೆ, ಕೀರ್ತಿ ಪ್ರತಿಷ್ಠೆಗಳಿಗೆ ಭಾಜನರಾಗ್ತೀರಾ, ಸಾಕಷ್ಟು ಪ್ರಶಸ್ತಿಗಳು ಬರುತ್ತೆ, ಅದರ ಜೊತೆಗೆ ಗೌರವಕ್ಕೂ ಕೂಡ ಪಾತ್ರರಾಗ್ತೀರಾ. ಆದರೆ ಜನ್ಮಗುರು ಇದ್ದಾನೆ. ಆ ಜನ್ಮಗುರುವಿನ ಲೆಕ್ಕಾಚಾರದಲ್ಲಿ ನಾವು ನೋಡಕ್ಕೆ ಹೋದಾಗ ಸ್ವಲ್ಪ ಆರೋಗ್ಯದ ಸಮಸ್ಯೆಗಳಾಗಬಹುದು. ಅದರ ಜೊತೆಗೆ ಒಂದಷ್ಟು ತುಂಬಾ ಬೇಕಾದ ಜನ ಸಕಾಲದಲ್ಲಿ ನಿಮಗೆ ಕೈ ಕೊಡ್ತಕ್ಕಂಥ ಸಾಧ್ಯತೆ ಕೂಡ ಇರುತ್ತೆ. ಇದು ವ್ಯಾಪಾರಸ್ಥರಿಗಾಗಬಹುದು, ಉದ್ಯೋಗಸ್ಥರಿಗಾಗಬಹುದು, ಸರ್ಕಾರಿ ನೌಕರರಿಗಾಗಬಹುದು, ಖಾಸಗಿ ಉದ್ಯೋಗಸ್ಥರಿಗಾಗಬಹುದು. ಇವರೆಲ್ಲರೂ ಕೂಡ ವ್ಯಾಪಾರದ ವಿಚಾರಗಳಲ್ಲಿ, ಹಣಕಾಸಿನ ವಿಚಾರಗಳಲ್ಲಿ ಒಂದಷ್ಟು ಈ ಸಮಯದಲ್ಲಿ ಹೂಡಿಕೆ ಮಾಡಿಕೊಂಡು ಹಣವನ್ನು ಕೂಡಿಟ್ಕೊಂಡು ಭದ್ರತೆಯನ್ನು ಕಾಪಾಡಿಕೊಂಡ್ರೆ ನಿಮ್ಮ ಜೀವನ ತುಂಬ ಚೆನ್ನಾಗಿರ್ತಕ್ಕಂಥ ಯೋಗ ಕೂಡ ಇರುತ್ತೆ. ಆದರೂ ಕೂಡ ಮಕರ ರಾಶಿಗೆ ಮಂಗಳ ಬಂದಂಥ ಸಂದರ್ಭದಲ್ಲಿ ನಿಮಗೆ ರಾಜಯೋಗ ಕೂಡ, ವಿಪರೀತ ರಾಜಯೋಗ ಕೂಡ ಬರುತ್ತೆ. ಹೊಸ ಉದ್ಯಮೆಯನ್ನು ಸ್ಥಾಪನೆ ಮಾಡ್ಕೊಳ್ತೀರಾ. ಹಾಗೆ ಮನೆಗೆ ಅತಿಥಿಗಳು ಬರ್ತಕ್ಕಂಥದ್ದು, ಮಕ್ಕಳ ಯೋಗ ಇರತಕ್ಕಂಥದ್ದು, ರಾಜಕೀಯವಾಗಿ ಹಿತಶತ್ರುಗಳ ಕಾಟ ಇರುತ್ತೆ. ಸ್ವಲ್ಪ ಸ್ಲೋ ಆಗಿ ಫಾಸ್ಟ್ ಆಗುತ್ತೆ ರಾಜಕೀಯ. ನಿಮ್ಮನ್ನ ಏನು ಅಂತ ಹೇಳಿದ್ರೆ ಯಾವುದೋ ಒಂದು ಸ್ಥಾನದ ಮಟ್ಟಿಗೆ ಇಳಿಕೆ ಮಾಡಿ ಮತ್ತೆ ಮುಂದಕ್ಕೆ ನಿಮಗೆ ಒಳ್ಳೆಯ ಭದ್ರತೆಯ ಸ್ಥಾನ ಕೊಡ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ. ತುಂಬ ಬೇಕಾದವರ ಅಗಲಿಕೆ ಕೂಡ ಇಲ್ಲೊಂದಷ್ಟು ನೋವನ್ನು ಕೂಡ ಉಂಟು ಮಾಡ್ತಕ್ಕಂಥ ಸಾಧ್ಯತೆ ಕುಂಭರಾಶಿಯವರಿಗೆ ಇರುತ್ತೆ. ಸಾಡೆ ಸಾತಿ ಕಡೆಯ ಭಾಗ ಸಾಮಾನ್ಯವಾಗಿ ಅದು ಅದೃಷ್ಟವನ್ನು ತಂದುಕೊಡ್ತಕ್ಕಂಥದ್ದಾಗುತ್ತೆ. ವ್ಯಾಪಾರ, ವೃತ್ತಿ ಜೀವನ ಕೂಡ ಬದಲಾವಣೆ, ವಾಹನ ಕೂಡ ಈ ವರ್ಷದಲ್ಲಿ ನೀವು ಕಾರ್ ಇದೆಯೋ ಟೂ ವೀಲರ್ ಇದೆಯೋ ಏನೋ ಒಂದು ಬದಲಾಯಿಸಿಕೊಳ್ಳೋ ಸಾಧ್ಯತೆ ಇರುತ್ತೆ. ಪಾಲುದಾರಿಕೆ ವಿಚಾರಗಳಲ್ಲಿ ಒಂದಷ್ಟನ್ನ ನೀವು ತ್ಯಾಗಕ್ಕೆ ರೆಡಿಯಾಗಿರಬೇಕು. ಅದಕ್ಕೆ ಹೇಳ್ತೀವಿ, ನ ಕರ್ಮಣ ನ ಪ್ರಜಯಾ ನ ಧನೇನ ತ್ಯಾಗೇನೈಕೆ ಮೃತತ್ವ ಮಾನುಷಾಹ ಅಂತ ಒಂದು ಅದ್ಭುತವಾದ ಶ್ಲೋಕ ಹೇಳಿದ್ದಾರೆ. ಏನು ಅಂತ ಹೇಳಿದ್ರೆ, ಕೆಲವನ್ನ ನಾವು ತ್ಯಾಗದಿಂದ ನಾವು ಕೀರ್ತಿಯನ್ನು ಕೂಡ ಪಡ್ಕೋಬೇಕಾಗಿರುತ್ತೆ. ಗುಪ್ತ ಸಮಸ್ಯೆಗಳು ಕೂಡ ಒಂದಷ್ಟು ಕಾಡ್ತಕ್ಕಂಥ ಸಾಧ್ಯತೆ ಈ ವರ್ಷದಲ್ಲಿ ಇರುತ್ತೆ. ಅದರ ಜೊತೆಗೆ ಹಣಕಾಸಿನ ವಿಚಾರದಲ್ಲೂ ಕೂಡ ನಿಮಗೆ ಬೇರೆ ಬೇರೆ ಮೂಲಗಳಿಂದ ಹಣ ಬರ್ತಕ್ಕಂಥ ಯೋಗ ಕೂಡ ಇರುತ್ತೆ. ಮಕ್ಕಳ ಸಣ್ಣ ಪುಟ್ಟ ಅನಾರೋಗ್ಯ ಇರಬಹುದು. ಉದ್ಯೋಗದಲ್ಲಿ ಮಕ್ಕಳಿಗೆ ಸಂಕಟ ಆದಾಗ ನಿಮಗೂ ಕೂಡ ಅದರ ಬಗ್ಗೆ ಒಂದಷ್ಟು ಏನು ಆ ಒಂದು ಸಂಕಟಗಳು ಕೂಡ ನಿಮಗೆ ಅದರ ಬಗ್ಗೆ ಅರಿವು ಕೂಡ ಆಗ್ತಕ್ಕಂಥ ಸಾಧ್ಯತೆ. ಕೆಲವು ಬೇಕಾದ ಬಂಧುಗಳಿಂದ ನಂಬಿಕೆ ದ್ರೋಹ ಕೂಡ ಆಗ್ತಕ್ಕಂಥದ್ದು. ಪ್ರೇಮ ವ್ಯವಹಾರಗಳಲ್ಲಿ ಈ ವರ್ಷ ಅಷ್ಟು ಚೆನ್ನಾಗಿಲ್ಲ ಕುಂಭರಾಶಿಯವರಿಗೆ. ಇಲ್ಲ, ನೀವು ಯಾವುದೇ ಬಿಲ್ಲುಗಳಿರಲಿ ಅಥವಾ ಕರೆಂಟ್ ಬಿಲ್ಲಿಂದ ಯಾವುದೇ ಬಿಲ್ಲನ್ನು ಸಕಾಲಕ್ಕೆ ಪಾವತಿ ಮಾಡಿಕೊಳ್ಳದೇ ಇದ್ರೆ ಅದರ ಸಂಕಟ ಕೂಡ ನಮಗೆ ಜಾಸ್ತಿ ಆಗುತ್ತೆ. ಎಲ್ಲ ಬಿಲ್ಲುಗಳು ನಾವು ಯಾರಿಗೆ ಹಣ ಕೊಡಬೇಕೋ ಆ ವಿಚಾರದಲ್ಲೂ ಕೂಡ ನಿರ್ಲಕ್ಷ್ಯತನ ವ್ಯಾಜ್ಯಕ್ಕೆ ಮೂಲ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ.
ಮಾನಸಿಕವಾಗಿ ಚೆನ್ನಾಗಿರುತ್ತೆ, ವಿದ್ಯಾರ್ಥಿಗಳಿಗೆ ಒಳ್ಳೆಯದಾಗುತ್ತೆ, ರೈತರಿಗೆ ಒಳ್ಳೆಯದಾಗುತ್ತೆ, ಉದ್ಯಮೆದಾರರಿಗೆ ಒಳ್ಳೆಯದಾಗುತ್ತೆ, ಡಾಕ್ಟರ್ಗಳಿಗೆ ತುಂಬ ಒಳ್ಳೆಯದಾಗ್ತಕ್ಕಂಥದ್ದು. ಮನೆ ಕಟ್ಟಿ ಮಾರ್ತಕ್ಕಂಥವರಿಗೆ ಒಂದಷ್ಟು ಈ ವರ್ಷ ಅರ್ಧ ವರ್ಷ ಚೆನ್ನಾಗಿಲ್ಲ, ಜೂನ್ ತನಕ ಹಾಗೆಯೇ ಕಾಲ ಹಾಕೊಂಡು ಹೋಗ್ತೀರಾ. ಆದರೆ ಜೂನ್ ನಂತರ ನಿಮಗೆ ಯಾವುದೋ ಸರ್ಕಾರದ ಒತ್ತಡಗಳಿರಬಹುದು ಅಥವಾ ಬೇರೆ ಒಂದು ಸ್ಥಳದ ಒಂದು ಭೂಮಿಯ ವ್ಯಾಜ್ಯಗಳಿರಬಹುದು, ಇವು ಕೂಡ ನಿಮಗೆ ಸಂಕಟಗಳನ್ನು ತರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಇನ್ನು ಮಹಿಳೆಯರಿಗೆ ಮಹಿಳಾ ಡಾಕ್ಟರ್ಸ್ ಇರಬಹುದು, ಮಹಿಳಾ ಸೈಂಟಿಸ್ಟ್ ಇರಬಹುದು, ಮಹಿಳಾ ಶಿಕ್ಷಕಿಯರಿರಬಹುದು, ಇಂಥವರಿಗೆ ಒಂದು ಅಂತಾರಾಷ್ಟ್ರೀಯ ಮಟ್ಟ ಅಥವಾ ರಾಷ್ಟ್ರೀಯ ಮಟ್ಟದಲ್ಲಿ ಮಾನ್ಯತೆ, ಗೌರವಗಳು ಸಿಗತಕ್ಕಂಥ ಯೋಗ ಕೂಡ ಇರುತ್ತೆ. ಇನ್ನು ಈ ರಾಶಿಯವರಿಗೆ ಪುತ್ರ ಸಂತಾನ ಅಥವಾ ಮಕ್ಕಳ ಯೋಗ ಕೂಡ ಬಹಳ ಚೆನ್ನಾಗಿರುತ್ತೆ. ದೇವತಾ ಕಾರ್ಯಗಳಲ್ಲಿ ಭಾಗಿಯಾಗತಕ್ಕಂಥ ಯೋಗ, ತಂದೆ ತಾಯಿಗಳು ಅಥವಾ ಕುಟುಂಬದ ಪೋಷಕರ ಅನಾರೋಗ್ಯದ ಕೊರತೆ ಅಥವಾ ಟೆನ್ಷನ್ ಕೂಡ ಈ ರಾಶಿಯವರಿಗೆ ಆಗ್ತಕ್ಕಂಥ ಒಂದು ಸಾಧ್ಯತೆ ಕೂಡ ಇರುತ್ತೆ. ಹಾಗೆಯೇ ಈ ರಾಶಿಯವರಿಗೆ ಬಹು ವಿಶೇಷವಾಗಿ ಬಹಳ ವಿಶೇಷವಾಗಿ ಮನೆ ರಿಪೇರಿ ಮಾಡ್ಕೊಳ್ತಕ್ಕಂಥದ್ದು, ಹಾಗೆಯೇ ಈ ರಾಶಿಯವರಿಗೆ ವ್ಯಾಪಾರದಲ್ಲೂ ಕೂಡ ಒಳ್ಳೆಯದಾಗುತ್ತೆ. ಉನ್ನತ ಶಿಕ್ಷಣಕ್ಕಾಗಿ ವಿದ್ಯಾರ್ಥಿಗಳ ಪ್ರಯತ್ನ ಪಟ್ಟಾಗ ಫಸ್ಟ್ ನಿಮಗೆ ಮೊದಲಿನ ಒಂದು ಫೇಸ್ ಅಥವಾ ಮೊದಲಿನ ನಿಮ್ಮ ಪ್ರಯತ್ನ ಒಂದಷ್ಟು ಪೋಸ್ಟ್ಪೋನ್ ಕೂಡ ಆಗ್ತಕ್ಕಂಥ ಒಂದು ಸಾಧ್ಯತೆ ಈ ರಾಶಿಯವರಿಗೆ ಇರುತ್ತೆ. ಇನ್ನು ರೈತಾಪಿ ವರ್ಗದವರಿಗೆ ಈ ವರ್ಷದಲ್ಲಿ ನೀರಿನ ಯೋಗ ಇರಬಹುದು, ಬೆಳೆಗಳ ವಿಚಾರದಲ್ಲೂ ಕೂಡ ನಿಮಗೆ ಒಳ್ಳೆಯ ಬೆಳೆ ಅಥವಾ ಒಳ್ಳೆಯ ರೇಟ್ ಸಿಗ್ತಕ್ಕಂಥ ಯೋಗ ಕೂಡ ಇರುತ್ತೆ. ಸರ್ಕಾರದಿಂದ ಸವಲತ್ತುಗಳು ಕೂಡ ಈ ವರ್ಷದಲ್ಲಿ ಕುಂಭರಾಶಿಯವರಿಗೆ ಸಿಗ್ತಕ್ಕಂಥ ಒಂದು ಸಾಧ್ಯತೆ ಕೂಡ ಇದೆ. ಇನ್ನು ಇದನ್ನ ಪರೀಕ್ಷಾ ವರ್ಷ ಅಂತ ಕೂಡ ನಾವು ಕರೀಬಹುದು. ಯಾಕೆಂದ್ರೆ ವಿದ್ಯಾರ್ಥಿಗಳಿಗೆ ಈ ರಾಶಿಯವರಿಗೆ ಬಹಳಷ್ಟು ಅದ್ಭುತವಾದ ಫಲಿತಾಂಶಗಳು ಕೂಡ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆಂತರಿಕವಾಗಿ ಆಂತರಿಕವಾಗಿ ನಿಮ್ಮ ಬೆಳವಣಿಗೆ ಬಹಳಷ್ಟು ಚೆನ್ನಾಗಿರ್ತಕ್ಕಂಥದ್ದು ಕೂಡ ಈ ವರ್ಷ ಆಗಿರುತ್ತೆ. ಆದರೆ ಈ ವರ್ಷದಲ್ಲಿ ಇನ್ನೊಂದಷ್ಟು ಅದೃಷ್ಟ ಚೆನ್ನಾಗಿ ಬರಬೇಕು, ಒಂದಷ್ಟು ಎಲ್ಲವೂ ಕೂಡ ಕೂಡಿ ಬರಬೇಕು ಅಂದ್ರೆ ರೋಗಿಗಳಿಗೆ ಸಹಾಯ, ಎಲ್ಲೋ ಒಂದು ಕಡೆ ಅನಾರೋಗ್ಯ ಪೀಡಿತರಾಗಿರ್ತಕ್ಕಂಥವರಿಗೆ ರೋಗಿಗಳಿಗೆ ಸಹಾಯ ಆಗಬೇಕು. ಮತ್ತೆ ಈ ವರ್ಷ ಪೂರ್ತಿ ಯಾವುದೇ ಬೆಟ್ಟಿಂಗ್ ಕಟ್ಟಬೇಡಿ. ನಾವು ಸಾಮಾನ್ಯವಾಗಿ ಕೆಲವು ಭಾಗಗಳಲ್ಲಿ ಹೋದಾಗ ಸಣ್ಣ ಸಣ್ಣದಕ್ಕೆಲ್ಲ ಬೆಟ್ಟಿಂಗ್ ಕಟ್ತಾರೆ. ಆದರೆ ಕುಂಭರಾಶಿಯವರು ಬೆಟ್ಟಿಂಗ್ ಕಟ್ಟಿದಾಗ ಈ ವರ್ಷದಲ್ಲಿ ದಾರಿದ್ರ್ಯ ಆವರಿಸಿಕೊಳ್ಳುತ್ತೆ. ಇರೋ ಹಣ ಹೋಗುತ್ತೆ, ಬರೋ ಹಣ ಬರಲ್ಲ. ಹಾಗಾಗಿ ಬೆಟ್ಟಿಂಗ್ ಅಥವಾ ಪಂಜೆಗಳನ್ನ ಕಾಡಬೇಡಿ. ಅಸಾಧ್ಯವಾದಷ್ಟು ಈ ವರ್ಷ ಗಿಡಗಳಿಗೆ ನೀರನ್ನ ಹಾಕಿ. ಆ ಗಿಡ ಅಂದಾಗ ನಾವು ಮನೆಯಲ್ಲಿ ಬೆಳೆಸಿರೋ ಗಿಡ ಅಂತ ನಾನು ಹೇಳಲ್ಲ, ಸಾಧ್ಯವಾದಷ್ಟು ಗಿಡಗಳಿಗೆ ನೀರು ಅಥವಾ ನೀರಿನ ದಾನ ಇದನ್ನ ಮಾಡಿದಾಗ ಸಾಕಷ್ಟು ಶುಭ ಆಗ್ತಕ್ಕಂಥ ಯೋಗ ಕೂಡ ಇರುತ್ತೆ. ಆಹಾರವನ್ನ ಈ ಕುಂಭರಾಶಿಯವರು ಈಗ ಯಾವುದೋ ಹೋಟೆಲಿಗೆ ಹೋಗ್ತೀರಾ ಅಥವಾ ಯಾವುದೋ ಕಾರ್ಯಕ್ರಮ, ಕಣ್ಣು ಬೇಕು ಅನ್ನುತ್ತೆ, ಹೊಟ್ಟೆ ಸಾಕು ಅನ್ನುತ್ತೆ, ಬಾಯಿ ನೀವೆಷ್ಟು ಕೊಟ್ಟರೂ ಕೂಡ ಅದು ಹೊಟ್ಟೆ ಸಾಕು ಅಂದಿದ ತಕ್ಷಣ ಸ್ಟಾಪ್ ಮಾಡ್ಬಿಡುತ್ತೆ. ಆ ರೀತಿ ನೋಡಕ್ ಹೋದಾಗ ಆಹಾರವನ್ನ ಈ ವರ್ಷದಲ್ಲಿ ವೇಸ್ಟ್ ಮಾಡಬೇಡಿ. ಸುಮ್ ಸುಮ್ಮನೆ ಹೆಚ್ಚಿಗೆ ಅದನ್ನ ಎಲ್ಲೋ ಒಂದು ಕಡೆ ಆ ಆಹಾರವನ್ನ ಬಿಸಾಡಿದ್ದೇ ಆದ್ರೆ ಸಾಕಷ್ಟು ಕಂಟಕಗಳು ಕೂಡ ಎದುರಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಇನ್ನು ಈ ವರ್ಷದಲ್ಲಿ ಕುಂಭರಾಶಿಯವರಿಗೆ ಮಹಿಳೆಯರಿಂದ ಅದೃಷ್ಟ. ಮನೆಯಲ್ಲಿ ಮಗಳಾಗಬಹುದು, ಹೆಂಡತಿ ಆಗಬಹುದು, ಅಥವಾ ಮನೆಯಲ್ಲಿರ್ತಕ್ಕಂಥ ಸೊಸೆ ಯಾರೇ ಆಗಲಿ, ಆ ಮನೆಗೆ ಈ ಕುಂಭ ಕುಂಭರಾಶಿಯವರ ಮನೆಗೆ ಮಹಿಳೆಯೇ ಈ ವರ್ಷದ ಪ್ರಧಾನ ದೇವತೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಪುಟ್ಟ ಹೆಣ್ಣು ಮಗು ಇದ್ರೂ ಕೂಡ ಅದು ಅದೃಷ್ಟ. ಹೆಣ್ಣು ಮಕ್ಕಳಿಗೆ, ಪುಟ್ಟ ಮಕ್ಕಳಿಗೆ ಈ ವರ್ಷ ಈ ಕುಂಭರಾಶಿಯವರು ಸಿಹಿ ತಿಂಡಿ ತಿನ್ನಿಸ್ತಕ್ಕಂಥದ್ದು ಅಥವಾ ಅವರಿಗೆ ಪ್ರೀತಿಯಿಂದ ಮಾತಾಡೋದು ಕೂಡ ನಿಮಗೆ ಒಂದಷ್ಟು ಅದೃಷ್ಟವನ್ನು ತಂದುಕೊಡ್ತಕ್ಕಂಥ ಸಾಧ್ಯತೆ ಬಹಳಷ್ಟು ಇರುತ್ತೆ. ಇನ್ನು ಈ ರಾಶಿಯವರು ಈ ವರ್ಷದಲ್ಲಿ ಸಾಧ್ಯವಾದಷ್ಟು ಹಳದಿ ಮತ್ತೆ ನೀಲಿಯ ಬಣ್ಣವನ್ನು ಹೆಚ್ಚಾಗಿ ಉಪಯೋಗಿಸ್ಕೊಳ್ಳಿ.
ನಾಲ್ಕು ಮತ್ತು ಎಂಟು ಅದೃಷ್ಟದ ಸಂಖ್ಯೆಗಳಾಗಿರುತ್ತೆ. ಉತ್ತರ ಮತ್ತು ಪಶ್ಚಿಮದ ದಿಕ್ಕಿನ ಪ್ರಯಾಣಗಳು ವರ್ಷ ಪೂರ್ತಿ ತುಂಬ ಚೆನ್ನಾಗಿರುತ್ತೆ. ಈ ವರ್ಷದಲ್ಲಿ ಒಮ್ಮೆಯಾದರೂ ತಿರುಪತಿಯ ದರ್ಶನ ಮಾಡಿಕೊಳ್ಳಿ. ಪ್ರತಿನಿತ್ಯ ಓಂ ಗೋವಿಂದಾಯ ನಮಃ, ಓಂ ಗೋವಿಂದಾಯ ನಮಃ ಈ ಮಂತ್ರವನ್ನು ಜಪ ಮಾಡಿಕೊಳ್ಳೋದ್ರಿಂದ ತುಂಬಾನೇ ಒಳ್ಳೇದಾಗ್ತಕ್ಕಂಥ ಸಾಧ್ಯತೆ ಇದೆ. ತುಂಬ ಒಳ್ಳೇದಾಗತ್ತೆ. ಎರಡು ಸಾವಿರದ ಇಪ್ಪತ್ತಾರು ಬಹಳಷ್ಟು ಶುಭ ಫಲಗಳಿರ್ತಕ್ಕಂಥ ಒಂದು ಕುಂಭರಾಶಿಯವರಿಗೆ ಹೆಚ್ಚು ಫಲಗಳು ಕೂಡ ಸಿಗ್ತಕ್ಕಂಥ ಯೋಗ ಸಹ ಇದೆ.
ನಿಮ್ಮ ಜೀವನದ ನಾನಾ ರೀತಿಯ ಸಮಸ್ಯೆಗಳಿಗೆ ಗುರೂಜಿಯವರು ಸೂಕ್ತ ಹಾಗೂ ಶಾಶ್ವತ ಪರಿಹಾರ ನೀಡುತ್ತಾರೆ. ಗುರೂಜಿಯ ಭೇಟಿಗಾಗಿ ಈ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ: ಏಳು ಸೊನ್ನೆ ಒಂಬತ್ತು ಸೊನ್ನೆ ನಾಲ್ಕು ಸೊನ್ನೆ ಎರಡು ಆರು ಆರು ಆರು.